ಇತ್ತೀಚೆಗೆ ಸರ್ಕಾರ ರೈತ ಮುಖಂಡರ ಸಭೆ ಕರೆದು ತೀರ್ಮಾನ ಮಾಡಿರುವಂತೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಪ್ರತಿ ಟನ್ ಕಬ್ಬಿಗೆ ಹೆಚ್ಚುವರಿ ದರ ರು ಐವತ್ತು ಹಾಗೂ ಪ್ರೋತ್ಸಾಹಧನ ರು ಐವತ್ತುಗಳನ್ನು ಸರ್ಕಾರದ ಈ ಆದೇಶದಂತೆ ಕಾರ್ಖಾನೆಯವರ ಸಭೆ ಕರೆದು ತಕ್ಷಣದಲ್ಲೇ ಹಣವನ್ನು ಕೊಡಿಸಿಕೊಡಬೇಕೆಂದು ಆಗ್ರಹಿಸಿ ವಿವಿಧ ಪ್ರಗತಿಪರ ಸಂಘಟನೆಗಳ ಮುಖಂಡರು ಮಂಡ್ಯ ಜಿಲ್ಲಾಡಳಿತವನ್ನು ಆಗ್ರಹಿಸಿದ್ದಾರೆ.
ಅಲ್ಲ, ಬರುತ್ತೆ ಇದು. ಅದು ಇಳುವರಿಯಲ್ಲಿ ವ್ಯತ್ಯಾಸ ಮಾಡ್ತಿದ್ದಾರೆ.
ಅಲ್ಲ, ಈಗ ಒಟ್ಟಾರೆ ಇರಪ್ಪ, ಒಂದು ನಿಮಿಷ ಕನ್ಫ್ಯೂಷನ್ ಮಾಡಬೇಡ. ಈಗ ಐವತ್ತು ರೂಪಾಯಿ ಕಾರ್ಖಾನೆ ಹೆಚ್ಚುವರಿಯಾಗಿ ಕೊಡೋದು, ಸರ್ಕಾರ ಐವತ್ತು ರೂಪಾಯಿ ಸಬ್ಸಿಡಿ. ಕನಿಷ್ಠ ಈಗಾಗಲೇ ನೂರು ಹತ್ತು ನೂರು ರೂಪಾಯಿ ಕೊಡ್ಬೇಕಲ್ಲ, ಅದು ಮಿನಿಮಮ್ ಅದು ಕೊಡಿಸ್ಬೇಕು. ಹ್ಞೂ ಮೈಸೂರು ಬಿಡಿ, ರೋಗಗ್ರಸ್ತ.
ಅಲ್ಲ, ಅದು ಬಂದಿ ಬಂದಕ್ಕೆ ಕಾರಣ ಏನು ಅಂತ ಗೊತ್ತಿದೆ. ಅಲ್ಲಲ್ಲ, ರೋಗಗ್ರಸ್ತ ಅಲ್ಲ, ಇವರೇ ಉದ್ದೇಶಪೂರ್ವಕವಾಗಿ ರೋಗಗ್ರಸ್ತ ಮಾಡಿದ್ದಾರೆ.
ಮೈಸೂರು ರೋಗಗ್ರಸ್ತ. ಹಾ. ಕರೆಕ್ಟಾಗಿ ಬರುದು ಎಲ್ಲೆಲ್ಲ ಸ್ಟೋರ್
ಹಾ, ಅಷ್ಟೇ ಉದ್ದೇಶಪೂರ್ವಕ.
ರಾಜ್ಯಾದ್ಯಂತ ಎಲ್ಲ ಕಬ್ಬು ಬೆಳೆಗಾರರಿಗೆ ಹೆಚ್ಚುವರಿ ದರ ಹಾಗೂ ಪ್ರೋತ್ಸಾಹಧನ ಕೊಡಲು ತೀರ್ಮಾನಿಸಲಾಗಿದೆ. ಸರ್ಕಾರ ಘೋಷಿಸಿರುವ ಈ ಹೆಚ್ಚುವರಿ ಹಾಗೂ ಪ್ರೋತ್ಸಾಹಧನದ ತೀರ್ಮಾನವನ್ನು ನಾವು ಸ್ವಾಗತಿಸುತ್ತೇವೆ. ಅಲ್ಲದೆ ಉತ್ತರ ಕರ್ನಾಟಕದ ಭಾಗದ ಹಾಗೆಯೇ ದಕ್ಷಿಣ ಕರ್ನಾಟಕದ ಸಕ್ಕರೆ ಕಾರ್ಖಾನೆಗಳು ರೈತರ ಕಬ್ಬನ್ನು ಜಮೀನಿನಲ್ಲೇ ಖರೀದಿ ಮಾಡುವ ಮೂಲಕ ಕಟಾವು ವೆಚ್ಚ ಹಾಗೂ ಸಾಗಾಣಿಕಾ ವೆಚ್ಚವನ್ನು ಕಾರ್ಖಾನೆಯವರೇ ಸಕ್ಕರೆ ಆಯುಕ್ತರ ನಿಯಮದ ಆದೇಶದಂತೆ ಭರಿಸಬೇಕೆಂದು ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ ಅವರಿಗೆ ಮನವಿ ಮಾಡಿದರು.
ಮಂಡ್ಯ ಜಿಲ್ಲೆಯ ಕಬ್ಬು ಬೆಳೆಗಾರರಿಗೆ ಏನು ಸರ್ಕಾರ ನಿರ್ಧಾರ ಮಾಡಿದೆಯೋ, ಕಾರ್ಖಾನೆಗಳಿಂದ ಹೆಚ್ಚುವರಿಯಾಗಿ ಐವತ್ತು ರೂಪಾಯಿ ಮತ್ತು ಸರ್ಕಾರ ಕೊಡುವ ಐವತ್ತು ರೂಪಾಯಿ ಸಬ್ಸಿಡಿ ಸೇರಿದಂತೆ ತಲಾ ಒಂದು ಟನ್ನಿಗೆ ನೂರು ರೂಪಾಯಿಯನ್ನು ಈಗಾಗಲೇ ಕಬ್ಬನ್ನು ಸರಬರಾಜು ಮಾಡಿರ್ತಕ್ಕಂಥ ರೈತರಿಗೆ ಕೂಡಲೇ ಕೊಡಿಸುವಂಥ ಏರ್ಪಾಡನ್ನು ಮಾಡಬೇಕು ಅಂತೇಳಿ ಇವತ್ತು ಆಗ್ರಹಿಸಿದ್ದೇವೆ. ಅದಕ್ಕಾಗಿ ಮನವಿ ಪತ್ರವನ್ನು ಕೂಡ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ್ದೇವೆ. ನಮ್ಮ ಆಗ್ರಹ ಇಷ್ಟೇ, ವೈಜ್ಞಾನಿಕ ಬೆಲೆ ಐದು ಸಾವಿರದ ಐನೂರು ರೂಪಾಯಿ ಕನಿಷ್ಠ ಕೊಡಬೇಕು. ಆದರೆ ಇವತ್ತು ಸರ್ಕಾರ ನಿರ್ಧಾರ ಮಾಡಿ ಮೊನ್ನೆ ಏನು ಹೋರಾಟಗಾರರ ಜೊತೆಗೆ ಸಭೆ ಮಾಡಿ ಒಂದು ಅಂತಿಮ ನಿರ್ಧಾರವನ್ನು ತಗೊಂಡಿದೆಯೋ, ಒಂದು ನೂರು ರೂಪಾಯಿನ ಹೆಚ್ಚಳವಾಗಿ ಕೊಡಬೇಕು ಅನ್ನುವಂಥದ್ದನ್ನ ಮಂಡ್ಯ ಜಿಲ್ಲೆಯಲ್ಲಿ ಕೂಡಲೇ ಕಾರ್ಖಾನೆ ಎಲ್ಲ ಮಾಲೀಕರನ್ನ ಸಭೆ ಕರೆದು ಜಿಲ್ಲಾಧಿಕಾರಿಗಳು ರೈತರಿಗೆ ಕೊಡಿಸ್ಕೊಡುವಂತ ಏರ್ಪಾಡು ಮಾಡಬೇಕು ಅಂತೇಳಿ ಈ ಮೂಲಕ ಆಗ್ರಹಿಸ್ತೇನೆ.
ಮತ್ತೆ ಪ್ರತಿ ಟನ್ನಿಗೆ ನಮಗೆ ಈ ಬೆಳಗಾವಿ ಮಾದರಿ ಇಲ್ಲಾದ್ರೆ ಸಾಗಾಣಿಕೆ ಕಟಾವು ವೆಚ್ಚ ಕಾರ್ಖಾನೆ ತಗೊಳುತ್ತೆ, ಅಲ್ಲಿ ರೈತರಿಗೆ ಮೂರುವರೆ ಸಾವಿರನಾದ್ರೂ ಸಿಗುತ್ತೆ. ಆದ್ರೆ ಇಲ್ಲಿ ರೈತರಿಗೆ ಕಟಾವು ಮತ್ತೆ ಸಾಗಾಣಿಕೆ ವೆಚ್ಚವೂ ಬರ್ಸೋದ್ರಿಂದ ಅವ್ರಿಗೆ ಸಿಗೋದೇ ಒಂದೂವರೆಯಿಂದ ಎರಡು ಸಾವಿರ ರೂಪಾಯಿ, ತುಂಬಾ ನಷ್ಟ ಆಗ್ತದೆ. ಹಾಗಾಗಿ ಸರ್ಕಾರ ಪ್ರತಿ ಟನ್ ಕಬ್ಬಿಗೆ ಐದೂವರೆ ಸಾವಿರ ನಿಗದಿ ಮಾಡಬೇಕು. ಈಗೇನ್ ಘೋಷಣೆ ಮಾಡಿದೆ ಅದನ್ನ ತಕ್ಷಣದಲ್ಲಿ ಕೊಡ್ಲಿಕ್ಕೆ ಮುಂದಾಗಬೇಕು ಅಂತೇಳಿ ಆಗ್ರಹಿಸ್ತೀನಿ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಟಿ ಶ್ರೀಕಂಠೇಗೌಡ, ಸಿಪಿಐಎಂ ಕುಮಾರಿ, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್, ಪ್ರಗತಿಪರ ಚಿಂತಕ ತುಳಸಿಧರ್, ಕಬ್ಬು ಬೆಳೆಗಾರರ ಸಂಘದ ವೇಣುಗೋಪಾಲ್, ರೈತ ಸಂಘದ ಹೆಮ್ಮಿಗೆ ಚಂದ್ರಶೇಖರ್, ನಗರಸಭಾ ಮಾಜಿ ಅಧ್ಯಕ್ಷರಾದ ಕೆಸಿ ನಾಗಮ್ಮ, ನಗರಸಭೆ ಮಾಜಿ ಸದಸ್ಯ ಪದ್ಮಾವತಿ, ರೈತ ಸಂಘದ ಅಣ್ಣಯ್ಯ, ಕನ್ನಡ ಸೇನೆ ಮಹಾಂತಪ್ಪ ಚಿಕ್ಕಸ್ವಾಮಿ ಹಾಗೂ ಪುಟ್ಟಸ್ವಾಮಿಗೌಡ ಹಾಜರಿದ್ದರು.